ಎಲ್ಲರಿಗೂ ನಮಸ್ಕಾರ. ಜನಾರ್ದನ್ ರಾವ್ ಸಾಳಂಕೆ ಅಂತ. ಇವತ್ತಿನ ದಿವಸ Sahasa Simha Dr Vishnuvardhan ಅವರ ಬಹು ನಿರೀಕ್ಷಿತ ಹಾಗೂ super duper evergreen blockbuster Sahasa Simha ಚಿತ್ರ ಮರು ಬಿಡುಗಡೆ ಆಗ್ತಾ ಇದೆ. ಇದು ಎಲ್ಲರಲ್ಲೂ ಸಂತಸ ಪುಳಕ ಮೂಡಿಸಿದೆ. ವಿಶೇಷ ಏನು ಅಂದರೆ, ಈ ಚಿತ್ರ ಬಂದ ನಂತರ Dr Vishnuvardhan ಅವರ ಆಲ್ಮೋಸ್ಟ್ ಎಲ್ಲ ಚಿತ್ರನೂ ಸಾಹಸಮಯವಾಗಿದೆ. ನೀವು ಗಮನಿಸಿ, ಅವರ ಹೆಸರಲ್ಲಿ ಸಾಹಸಸಿಂಹ ಅಂತ ಒಂದು ಬಿರುದು ಇದೆ. ಯಾಕೆ ಅಂದರೆ ಈ ಚಿತ್ರದಲ್ಲಿ ಡ್ಯೂಬ್ ಬಳಸದೆ ಸ್ವಂತವಾಗಿ ಅವರು ಎಲ್ಲ ಸ್ಟಂಟ್ಗಳನ್ನು ಮಾಡಿದ್ದಾರೆ. 1982ರಲ್ಲಿ ಬಿಡುಗಡೆ ಆಯಿತು. ಇದು ಬಂದ ಮೇಲೆ ಎಲ್ಲ ಅಭಿಮಾನಿಗಳಿಗೂ ಇವರು ಬಹಳ ಏನಪ್ಪ ಆಂಗ್ರಿ ಯಂಗ್ ಮ್ಯಾನ್ ಇಮೇಜ್ ನಾಗರಹಾವುನಲ್ಲಿ ಬಂದರೂ ಸಹ ಇದೇನಾಯಿತು, ಎರಡನೇ ಅಧ್ಯಾಯಕ್ಕೆ ಮುನ್ನುಡಿ ಬರೀತು. ಎಲ್ಲರೂ ಇಷ್ಟ ಬಿದ್ದರು. ಇವತ್ತಿಗೂ ನೀವು ಎಲ್ಲೇ ಹೋಗಿ ಈ ಚಿತ್ರದ ಬಗ್ಗೆ ಮಾತಾಡ್ತಾರೆ, ಇದರ ಚಿತ್ರದ ಬಗ್ಗೆ ವಿಡಿಯೋಸ್ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ. ಕಾರಣ ಏನು ಅಂದರೆ, ಅವರು Dr Vishnuvardhan ಅವರು ಅಷ್ಟು ಚೆನ್ನಾಗಿದ್ರು. ಅವರ ಆ್ಯಕ್ಷನ್ ಇರ್ಬೋದು, ಅವರ ಅಭಿನಯ ಇರ್ಬೋದು, ಅವರು ಸ್ವಂತವಾಗಿ ಹಾಡು ಇರ್ಬೋದು. ಇದರಲ್ಲೂ ಒಂದು ಹಾಡು ಹೇಳಿದ್ದಾರೆ, ಅದು ಬಹಳ ರೊಮ್ಯಾಂಟಿಕ್ ಸಾಂಗ್. ಅದು ಬಹಳ ಇಷ್ಟು ಬಿದ್ದು ಮಾಡಿದ್ದಾರೆ ಅದನ್ನ ಹಾಡನ್ನ. ಹಾಡು ಗೊತ್ತಿರ್ಬೋದು, ಹೇಗಿದ್ದರು ನೀನೇ ಚೆನ್ನ ನನ್ನಾಣೆ ನೀ ನಂಬು ನನ್ನ ಆರಂಭೆ ನಾಚಬೇಕು ನಿನ್ನಂದ ನೋಡಿ ಚಿನ್ನ ಅಂತ. ಸೊ ಇದ್ರಲ್ಲಿ ಏನು ಅಂದ್ರೆ, ನಾಯಕಿಯಾಗಿ ಕಾಜಲ್ ಕಿರಣ್ ಅಂತ ಅವ್ರು ಬಾಂಬೆ ಅವರು.
ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಎಲ್ಲರೂ ಆಲ್ಮೋಸ್ಟ್. ನೀವು ಇನ್ನೊಂದು ವಿಶೇಷತೆ ಈ ಚಿತ್ರದ್ದೇನು ಅಂದ್ರೆ, ಕನ್ನಡ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಎಲ್ಲ ಖಳನಟರು ಇದರಲ್ಲಿ ಅಭಿನಯಿಸಿದ್ದಾರೆ. ನೀವು ಎಲ್ಲ ತುಂಬಾ ಜನ ಕಾಣ್ಬೋದು ಇದರಲ್ಲಿ. ಸೊ ಇದು ಬಹಳ ವಿಶೇಷವಾಗಿದೆ ಈ ಚಿತ್ರದಲ್ಲಿ. ಆಮೇಲೆ ಇವರು ಜೋ ಸೈಮನ್ ಅವರು ಸಾಹಸ ನಿರ್ದೇಶಕರು. ಆಮೇಲೆ ಇದರಲ್ಲಿ ಇನ್ನೊಂದು ಮಾಹಿತಿ ಏನು ಅಂದ್ರೆ, 1982ರಲ್ಲಿ ಮೆಜೆಸ್ಟಿಕ್ ನಿರ್ಮಾಣ ಆಗ್ತಾ ಇತ್ತು, ನಿರ್ಮಾಣ ಹಂತದಲ್ಲಿತ್ತು. ಪ್ರಥಮ ದೃಶ್ಯದ ಒಂದು ಸಾಹಸಮಯ ಒಂದು ಫೈಟಿಂಗ್ ಇದೆ, ಅದು ಅಲ್ಲೇ ಚಿತ್ರೀಕರಣ ಮಾಡಿದ್ದಾರೆ. ನೀವನ್ನ ಗಮನಿಸಬಹುದು. ಅಲ್ಲಿ ಆಗ ಯಾವ ರೀತಿ ಇತ್ತು ಮೆಜೆಸ್ಟಿಕ್, ಲೈಟ್ಗಳು ಹೆಂಗಿತ್ತು, ಸುಣ್ಣ ಬಣ್ಣ ಹೆಂಗ್ ಹೊಡೆದಿದ್ರು, ಅಲ್ಲಿನ ಕಾಂಕ್ರೀಟ್ಸ್ ಎಲ್ಲ ಹೆಂಗ್ ಬಿದ್ದಿತ್ತು, ಈ ಚಿತ್ರದಲ್ಲಿ ನೀವು ಫಸ್ಟ್ ಸೀನಲ್ಲಿ ನೀವು ನೋಡ್ಬೋದು. ಬಹಳ ಉತ್ತಮವಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ, ಎಲ್ಲರೂ ಖುಷಿಯಾಗಿದ್ದಾರೆ. ನೀವು ನೋಡಬಹುದು, ತುಂಬಾ ಅಭಿಮಾನಿಗಳು ಖುಷಿಯಲ್ಲಿದ್ದಾರೆ. ಸೊ ನಾವು ಮ್ಯಾಟ್ನಿ ಶೋ ನೋಡ್ಲಿಕ್ಕೆ ಎಲ್ಲರೂ ಬಂದಿದ್ದೀವಿ. ಸೊ ತಾವು ಅಷ್ಟೇ ಥಿಯೇಟರ್ ಬನ್ನಿ, ಪ್ರಸನ್ನ ಚಿತ್ರಮಂದಿರಕ್ಕೆ ನೋಡಿ ಆನಂದಿಸಿ.
ನೋಡಿ
ನೀವು ಎಷ್ಟು ಸಲ ನೋಡಿದ್ರು ಬೇಜಾರಾಗೋದಿಲ್ಲ. ನೀವು ನೋಡಿ, ಇವ್ರು ಹೇಳಾಗೆ ಅದು ಇದು ಬಾಂಬೆನಲ್ಲಿ ಏನ್ ಮಾಡಿದಾರೆ, ಟನಲ್ ಅಲ್ಲಿ ಹಿಡ್ದಿದ್ದಾರೆ ಶಾರ್ಟ್, ಕೊನೆ ಶಾರ್ಟ್ ಅಲ್ಲಿ ಬಹಳ ಅದು ಒಂದೇ ಒಂಥರ ನೀವು ನೋಡಿದ್ರೆ ಈ ರ್ಯಾಂಬೋ ಚಿತ್ರ ನೋಡೋಷ್ಟು ನಿಮ್ಗೆ ಥ್ರಿಲ್ ಆಗುತ್ತೆ.
ಅಂಡರ್ಗ್ರೌಂಡ್ ಸೀನಲ್ಲಿ ಅಂಡರ್ಗ್ರೌಂಡ್ ಹೋಗ್ತಾರೆ, ಅದು ಫುಲ್ ಆಕ್ಸಿಜನ್ ಆಕ್ಸಿಜನ್ ಇಲ್ಲ
ಅಲ್ಲಿ ನಿಮ್ಗೆ ಇದು ಆಮ್ಲಜನಕ ಇರೋದಿಲ್ಲ, ಆ
ಆಕ್ಸಿಜನ್ ಏನು ಇರೋದಿಲ್ಲ.
ಅಂಡರ್ಗ್ರೌಂಡ್ ಅಲ್ಲಿ.
ಟನಲ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ನಡ್ಕೊಂಡು ಹೋಗಿ ಅದು ಗಾಳಿನೇ ಇರೋದಿಲ್ಲ. ಹಂಗ ನೋಡ್ತಾರೆ ಯಾವ ತರ ಹೋಗ್ಬೇಕು ಅಂತ. ಇಟ್ಟಿಗೆಗಳಿರುತ್ತೆ, ಇಟ್ಟಿಗೆ ಇಟ್ಕೊಂಡು ಹತ್ತೋ ಸೀನ್ ಇದೆ. ಮತ್ತೆ ಹೋಗಿ ಅದ್ಮೇಲೆ ಅದೊಂದು ಪ್ಲೇಟ್ ಇರ್ತದೆ, ಪ್ಲೇಟ್ನ ಬಡಿತಾರೆ ಅದನ್ನ. ಆ ಥರ ಬಹಳ ಚೆನ್ನಾಗಿದೆ.
ಆ ಕಾಲದಲ್ಲಿ ತುಂಬಾ ಚೆನ್ನಾಗಿದೆ
ಸೊ ಚಿತ್ರೀಕರಣ ಮಾಡ್ಬೇಕಾದ್ರೆ ಜೋ ಸೈಮನ್ ಅವರು ಇದ್ರ ಬಗ್ಗೆ ತುಂಬಾ ವಿವರಣೆ ಕೊಟ್ಟಿದ್ದಾರೆ. ಯಾವ ತರ ಕಷ್ಟ ಬಿದ್ರು, ವಿಷ್ಣು ಸರ್ಗೆ ಬೇಡ ನೀನ್ ಮಾಡಬೇಡ ಅಂದ್ರೆ ಇಲ್ಲ ನಾನು ಮಾಡ್ತೀನಿ ಅಂತ ಅವ್ರು ಮಾಡಿದ್ದಾರೆ. ಹಟ್ಟಕ್ಕೆ ಬಿದ್ದು ಮಾಡಿರ್ತಕ್ಕಂಥ ಸೀನ್ಗಳದೆಲ್ಲ. ಸೊ ಇವತ್ತು ನೋಡ್ತಾ ಇದ್ರೆ ನಮ್ಗೆ ಮೈಯಲ್ಲೇ ರೋಮಾಂಚನ ಆಗುತ್ತೆ, ಕೂದಲೆಲ್ಲ ನಿಂತ್ಕೊಂಡ್ಬಿಡ್ತದೆ ಮೈನಲ್ಲಿ. ಅವ್ರು ಹೆಂಗ್ ಮಾಡ್ಬೇಕಾದ್ರೆ ನಾವ್ ಹೆಂಗಿರ್ಬೇಕು ಅಂತ.
ಸರ್. ಜುಮ್ಮಂತದೆ ಇವತ್ತು. ಅದು ಹೇಳ್ಬೇಕಂದ್ರೆ
ಸೊ ಅದರಿಂದ ಇದು ಅವರೆಲ್ಲ ಭಾರತೀಯ ಚಿತ್ರರಂಗದಲ್ಲಿ ಯಾರು ಈ ತರ ಸ್ಟಂಟ್ಗಳು ಮಾಡಕ್ ಸಾಧ್ಯನೇ ಇಲ್ಲ.
ಚಾನ್ಸೇ ಇಲ್ಲ.
ಯಾವ ಸಾಹಸ ಕಲಾವಿದನು ಮಾಡಕ್ಕಾಗಲ್ಲ. ಇವ್ರು ಯಾವ ಸಿಲ್ವರ್ ಸ್ಟಾರ್ ಸ್ಟಾಲಿನ್ಗೂ ಕಡಿಮೆ ಇಲ್ಲ, ಯಾವ ಶಾವಜ್ನರ್ಗೂ ಕಡಿಮೆ ಇಲ್ಲ ಇವರು.
ಮುಂದೆ ಮಾಡೋದು ಕಷ್ಟ, ಆ ತರ ಇದೆ.
ಓಕೆನಾ? ಇವರು Vishnu one and only
Vishnuvardhan only and Vishnuvardhan
ಆಮೇಲೆ ಕನ್ನಡ ಚಿತ್ರರಂಗದಲ್ಲಿ
doctor Vishnuvardhan.
only and one Vishnu.
ಕಲಾವಿದರನ್ನೇ ಒಂದು ಸಾಹಸ ಪಿಕ್ಚರ್ ಬರಬೇಕು, ಒಂದು ಶಕ್ತಿ ಸ್ಟ್ರೆಂತ್ ಪಿಕ್ಚರ್ ಬರಬೇಕು ಅಂತಂದ್ರೆ ಫಸ್ಟ್ vishnu sir ಅವ್ರಿಗೆ ಹೇಳಿ, ಅವ್ರಿಗೆ ಫಸ್ಟ್ ಸ್ಟ್ರೆಂತ್ ಅಂದ್ರೆ ಅವ್ರಿಗೆ ಹೇಳಿ.
Only one and Vishnu.
ಅವ್ರು ಮಾಡ್ದಿರೋಂಥ ಸ್ಟ್ರೆಂತ್ ಇಲ್ಲ, ಅವ್ರು ಮಾಡ್ದಿರೋಂಥ ಸಾಹಸ ಇಲ್ಲ, ಅವ್ರು ಮಾಡ್ದಿರೋಂಥ ಒಂದು ಇಲ್ಲ.
ಆ ಫಿಗರೇ ಇಲ್ಲ, ಆ ಫಿಗರೇ ಇಲ್ಲ ಬಿಡಿ.
ಅವರು ಇಡೀ ಹಿಸ್ಟ್ರಿನೇ ಅವರ ಇದೆ.
ಇಂಡಸ್ಟ್ರಿ ಫಿಗರ್ ಅದು,
ಹಿಸ್ಟ್ರಿಯಲ್ಲೇ ಫಿಗರ್ ಇಲ್ಲ,
ಅವ್ರ
ಇಂಡಸ್ಟ್ರಿ ಫಿಗರ್,
ಇಂಡಸ್ಟ್ರಿಯಲ್ ಫಿಗರ್ ಅದು.
ಅಂಗಾಂಗದಲ್ಲಿ
ಅಂದ್ರೆ all over India
ಇಂಡಸ್ಟ್ರಿಗೆ ಯಾವ್ದು ಆ ತರ figure ಇಲ್ಲ.
ಇದೆ.
Apple apple colour,
ನಟರಿಗೆಲ್ಲ ನಟ ಭೈರವ ಅಂದ್ರೆ ಅವರೇನೆ, ಚಿನ್ನಕ್ಕೆ ಚಿನ್ನದಂತ ಮಗ ಅಂದ್ರೆ ಅವರೇ,
ನೋಡಿ, ಈಗ ಎಷ್ಟೇ
apple apple ಗುರು, ಫೈನ್ full apple
ಮುತ್ತಿಗೆ ಮುತ್ತಿನಾರ ಅಂದ್ರೆ ಅವರೇನೆ, ಅಖಿಲ ಕರ್ನಾಟಕ ಸಿಂಹ ಅಂದ್ರೆ ಅವರೊಬ್ರೆ.
apple apple.
ಎಷ್ಟೇ ಜನ ಕಲಾವಿದರು ಬರ್ಬೋದು, ಮುಂದೆನೂ ಬರ್ಬೋದು. ಆದ್ರೆ ಡಾಕ್ಟರ್ vishnuvardhan ಅಂತ ಸುಂದರ ನಟ, ಅವ್ರಿರೋ ಹೈಟ್ಗೆ, ಅವ್ರ ಪರ್ಸನಾಲಿಟಿಗೆ, ಅವ್ರ ಹೇರ್ ಸ್ಟೈಲ್ಗೆ, ಅವರೆಲ್ಲ ಕಣ್ಣುಗಳು,
ಆ ತರ ಫಿಗರ್ ಬರಲ್ಲ, ಫಿಗರ್
fully loaded,
ಅವ್ರ ತರ ಯಾರೂ ಇಲ್ಲ. ಅವರು is a high voltage person, ಓಕೆನಾ?
high voltage, yes,
ಸೊ ಆತರ ಬರಕ್ ಸಾಧ್ಯನೇ ಇಲ್ಲ. ನೀವ್ ಎಷ್ಟೇ ಹೇಳ್ಬೋದು ನಾವ್ ಹಂಗಿದೀವಿ, ನಮ್ಮವ್ರು ಹಂಗಿದ್ರು ಹಿಂಗಿದ್ದಾರೆ ಅಂತ, ಆದ್ರೆ is a power packed high voltage person in India.
extra extra high tension, extra high tension ಅನ್ನೋದು ಅವ್ರಿಗೆ ಅಷ್ಟೇ. S
Darshan ಅವರೇ ಹೇಳ್ಬಿಟ್ರು ಒಂದ್ ಮಾತನ್ನ,
Evergreen hero,
sir,
Darshan ಅವರೇ
evergreen hero.
ಒಂದ್ಸಲಿ ಫಿಲಂ ನೋಡ್ಲಿ.
ಹೇಳಿದ್ರು, ಸರ್ vishnu ಬಗ್ಗೆ ಏನ್ ಹೇಳ್ತೀರಾ ಅಂತಂದ್ರೆ ಅವ್ರ ಪಕ್ಕ ನಾನು ಕೂತ್ಕೊಂಡ್ರೆ ಬಟ್ ನಾನು ವಯಸ್ಸಾಗಿರೋ ತರ ಕಾಣಿಸ್ತೀನಿ. ಆ ಥರ ಎಷ್ಟೋ ಕಲಾವಿದರು ಅವ್ರ ಬಗ್ಗೆ ಹೇಳ್ಬಿಟ್ರು, ಎಷ್ಟೋ ಕಲಾವಿದರು ಹೇಳ್ಬಿಟ್ರು ಅವ್ರ ಬಗ್ಗೆ.
ಆದ್ರೆ Vishnu only one and
ಅವ್ರ ಬಗ್ಗೆ ಹೇಳೋಂಥ ದಿನ ವಿಷಯಗಳು ಬೇಕಾದಷ್ಟಿವೆ, ಬೇಕಾದಷ್ಟಿದೆ.
ಎಷ್ಟೋ ಜನ ಮೇಲೆ ಬಂದ್ರು ಅವ್ರ ಹೆಸರು ಹೇಳ್ಕೊಂಡು.
ಇನ್ನೊಂದು ವಿಷಯ ಹೇಳಲೇಬೇಕು. ಒಂದ್ಸಲ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ಸರ್, ಒಬ್ರು ಪತ್ರಕರ್ತರು ಕೇಳ್ತಾರೆ, ನಿಮ್ಗೆ Sahasa Simha ಅಂತ ಹೇಳ್ತಾರೆ, ಇದು ಯಾಕೆ, ಇದು ನಿಜವಾಗ್ಲೂ ನಿಮ್ಗೆ ಸರಿ ಹೊಂದುತ್ತಾ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಸರಿ ಹೊಂದುತ್ತಾ ಇಲ್ವೋ, ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಪ್ರಾಮಾಣಿಕವಾಗಿ, ಆದ್ರೆ ಒಂದೇ ಒಂದು ಆಸೆ ಇದೆ ಅಂತ ಪತ್ರಕರ್ತರಿಗೆ ಹೇಳ್ತಾರೆ. ಏನಪ್ಪ, ಏನ್ ಸರ್ ನಿಮ್ಮ ಆಸೆ ಅಂತ ಕೇಳಿದ್ರೆ, ಇವಾಗ Sahasa Simha ಅಂತ ಏನೋ ಬಿರುದೇನೋ ಕೊಟ್ಟಿದ್ದಾರೆ ಅಭಿಮಾನಿಗಳು ಪ್ರೀತಿಯಿಂದ, ಆದ್ರೆ ನಾನು ಒಂದು ದಿನ ಸಿಂಹದ ಜೊತೆ ಜಗಳ ಆಡ್ಬೇಕು, ನಾನು ಫೈಟ್ ಮಾಡ್ಬೇಕು ಬೋನಲ್ಲಿ ಅಂತ ಹೇಳಿರ್ತಾರೆ. ಡಾಕ್ಟರ್ Vishnuvardhan ಅವರು ಸಿಂಹದ ಜೊತೆ ನಾನು ಜಗಳ ಆಡ್ತೀನಿ ಅಂತ ಹೇಳಿದ್ರು. ಅದು ಹೇಳೋದೇ ಒಂದು ಚಾಲೆಂಜ್, ಯಾರಿಗೂ ಅದು ದಮ್ಮಿಲ್ಲ ಬಿಡಿ ಮಾಡ್ಲಿಕ್ಕೆ.
ಅವರು ಒಂದೊಂದು ಪಾತ್ರದಲ್ಲೂ ಅವ್ರ ಫೇಸ್ನ ನೋಡ್ತಾ ಇದ್ರೆ ನಮಗೆ ಏನೋ ಒಂದು ರೋಮಾಂಚಕ, ಅಯ್ಯೋ ಇದು ಹಿಂಗಲ್ಲ, ಇವು ಇನ್ನು ಮುಂದೆ ಇನ್ನೂ ಹಿಂಗೆ ಬರುತ್ತೋ ಹೆಂಗ್ ಬರುತ್ತೋ ಅನ್ನೋದನ್ನೆಲ್ಲ ಕುತೂಹಲ ನಮಗೆ.
ನಮ್ಮ Vishnu ಅಪ್ಪು ಇದಾರಲ್ಲ, ಅಪ್ಪು Vishnu ಸರ್ ಅವರು ಇವತ್ತಿಗಿಲ್ಲ, ಆದ್ರೆ ಅವ್ರ ಜೊತೆಗೆ ನಾವಿದೀವಿ ಅಂತ ಎಲ್ಲ ತೋರ್ಸ್ಕೊಂತ ಇದೀವಿ. ಆದ್ರೆ ಅವ್ರು ಇಲ್ಲ ಅಂದ್ಬಿಟ್ಟು ನಮ್ಮ ಭಾವನೆಯಲ್ಲಿ ಯಾರಿಗೂ ಇಲ್ಲ. ಆದ್ರೆ ಇವಾಗ ಅವ್ರಿಗೋಸ್ಕರ ಹೋರಾಡ್ತಾ ಇದೀವಿ ಅಂದ್ರೆ ಇಡೀ ಸರ್ಕಾರಕ್ಕೇನೆ 6 ಜನ ಮುಖ್ಯಮಂತ್ರಿ ಆದ್ರೂನು ಅವರಿಗೆ ಒಂದು ನೆಲೆ ಇಲ್ದಿರಂಗೆ ಕಾಡಿಗೆ ರಾಜ ಅಂತ Sahasa Simha Vishnuvardhan ಒಬ್ರಿಗೆ ಇರೋದು. ಅದು ಇವತ್ತು ಅವ್ರಿಲ್ಲ ಅಂದ್ಬಿಟ್ಟಿಲ್ಲ, ಅವ್ರ ಜೊತೆಗೆ ನಾವಿದೀವಿ. 5 ವರ್ಷಕ್ಕೆ ಒಂದ್ ಸರ್ಕಾರ ಅಂತ ಬರುತ್ತೆ, ಆದ್ರೆ ಅವ್ರಿಗೆ ಅಂತ ಒಂದು ಮುಖ್ಯಮಂತ್ರಿ ಅಂತ ಪಟ್ಟ ಅನ್ನೋದು ಬಂದು ಶಾಶ್ವತ ಇಲ್ಲ. ಬರೀ 6 ತಿಂಗಳು ಇರ್ಬೋದು, 3 ತಿಂಗಳು ಇರ್ಬೋದು, ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಬೇಕಾದ್ರೆ 4 ತಿಂಗಳಿಗೆ ಎತ್ತಿಸ್ಬಿಡ್ತಾರೆ ಮುಖ್ಯಮಂತ್ರಿ ಪಟ್ಟನ. ಆದ್ರೆ ನಮ್ಮ Vishnuvardhan ಸರ್ಗೆ ಆ Sahasasimha ಪಟ್ಟನ ನಾವೇ ಬಿರುದು ಕೊಟ್ಬಿಟ್ಟಿದೀವಿ. ಆ ಬಿರುದು ಮುಂದೆ ಅವರು ಕೊಡೋ ಅವಶ್ಯಕತೆನೇ ಇಲ್ಲ. ನಾವು ಅವ್ರು ಹೋರಾಟಕ್ಕಿದೀವಿ. ಆದ್ರೆ ಇದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಆಗ್ಬೇಕು. ಯಾಕಂದ್ರೆ ಇದು ಜನಗಳು ಅವ್ರಿಗೆ ಇಷ್ಟಪಟ್ಟು ಅವರಾಗೆ ಮಾಡ್ತಾ ಇರೋದು. ಅದನ್ನ ಬಿಟ್ಬಿಟ್ಟು ಇವ್ರು ಸರ್ಕಾರ ಬಂತು ಅಂತೇಳಿ ನನ್ಗೆ ಅವ್ರ ಜಾಗ ಕೊಡಲ್ಲ, ಇವ್ರ ಜಾಗ ಕೊಡಲ್ಲ, ಯಾಕೆ ವೈಮನಸ್ಯ ಮಾಡ್ತೀರಾ? ಇವ್ರೇನು ಮೇರ್ನಟ್ರಲ್ವಾ? ಇವ್ರಿಗೆ ಜನಗಳಿಲ್ವಾ? ಇವ್ರಿಗೆ ಯಾರು ಅಭಿಮಾನಿಗಳಿಲ್ವಾ? ಅಭಿಮಾನಿಗಳು ಇರೋದ್ರಿಂದ ಅವ್ರು ಈ ಮಟ್ಟಿಗೆ ಬೆಳೆದಿರೋದು. ಇವಾಗ ಅಭಿಮಾನಿಗಳೇ ದೇವ್ರು ಅಂದ್ಮೇಲೆ ನಮ್ಮ ಆಸೆ ಇಡಿಸ್ತಾ ಇದ್ರೆ ಈ ಸರ್ಕಾರ ಇದ್ದು ಏನ್ ಪ್ರಯೋಜನ? ಸರ್ಕಾರ ಓಟ್ ಮಾತ್ರ 5 ವರ್ಷಕ್ಕೊಂದ್ಸಲ ಬಂದು ಕೇಳ್ತಾರೆ. ನಾವು ಓಟ್ ಹಾಕ್ಬಿಟ್ಟು ಹಿಂದೆ ಯಾರಿದ್ದಾರೆ ಬಂದಿರೋ ಯಾರು ಕೇಳಲ್ಲ. ನಮ್ಮ Vishnuvardhan ಅವರು ಇನ್ನು ಇವಾಗಿಲ್ಲ, ಸತ್ತ 14 ವರ್ಷ ಆಗಿರ್ಬೋದು, ಆದ್ರೂ ನಾವು ಅವ್ರ ಜೊತೆಗೆ ಇದೀವಲ್ಲ. ಇದು ಒಂದು ಚರಿತ್ರೆ ಪಾಠ ಆಗ್ಬೇಕು ಅವ್ರಿಗೆ.
ನಾವು ಹೋರಾಟ ಇನ್ನೂವರೆಗೂ ಬಿಟ್ಟಿಲ್ವಲ್ಲ, ಇನ್ನೂ ಬಿಟ್ಟಿಲ್ಲ.
ನಾವು ಹೋರಾಟ ಮಾಡ್ತಾ ಇದೀವಿ ಅನ್ನೋದಲ್ಲ, ನಾವು ಇರಲ್ಲ, ಇನ್ನೊಂದ್ ಸ್ವಲ್ಪ ದಿವಸ ಯಾವಾಗ ಸಾಯ್ತೀವಿ ನಮ್ಗೆ ಗೊತ್ತಿಲ್ಲ.
ನಾವು ಹೋರಾಟ ಬಿಡಲ್ಲ, ಮುಂದೆ ಬಿಡೋದು ಇಲ್ಲ.
ನಾವು ಸತ್ತದ ಮೇಲೆ ಅವ್ರ ಚರಿತ್ರೆ ಆಗ್ಬೇಕು. ಅವ್ರದ್ದು ಈ ತರ ಹೋರಾಡಿ ಇದು ಮಾಡಿ ಇದನ್ನ ಬಿಟ್ಕೊಡ್ಲಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಸವಾಲು ಎಸ್ತಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಅವ್ರು ಓಡಾಡ್ಬೇಕು. ಇಡೀ ಸರ್ಕಾರಕ್ಕೆ ಎದ್ದು ಹೋರಾಡ್ಬೇಕು, ಹಿಂದೆ ನಿಂತ್ಕೊಂಡು
1 ಲಕ್ಷ ಜನ, ಆಲ್ಮೋಸ್ಟ್ 1 ಲಕ್ಷ ಜನವರೆಗೂ ಸೇರೋವಂಥ ಒಂದು ಸಂದರ್ಶನ ಇದೆ.
ಸರ್ಕಾರಕ್ಕೆ ಎದ್ದು ಓಡಾಡ್ಬೇಕು. ಅಂದ್ರೆ ಇಷ್ಟು ನಾವೆಲ್ಲ ಓಟ್ ಹಾಕಿರೋದನ್ನೇ ಆ ಸರ್ಕಾರ ಇರೋದು.
Sahasa Simha ಚಿತ್ರದಲ್ಲಿ ಬರ್ತಕ್ಕಂಥ ಒಂದು ಸಂಭಾಷಣೆ ಹೇಳಲಿಕ್ಕೆ ಇಷ್ಟ ಬೀಳ್ತೇನೆ. ಪ್ರಥಮ ದೃಶ್ಯದಲ್ಲಿ ಇದು ಬರುತ್ತೆ, ಒಂದು ಟ್ರಕ್ ಬರುತ್ತೆ, ಓಕೆನಾ? ಮೆಜೆಸ್ಟಿಕ್ ಎಂಟ್ರಿ ಆಗುತ್ತೆ. ಎಂಟ್ರಿ ಆದಾಗ ಡೋರ್ ಓಪನ್ ಆಗುತ್ತೆ, ಕಾಲು ರಪ್ ಅಂತ ಕೆಳಗಡೆ ಇಳಿಯುತ್ತೆ. Blue colour, navy blue colour pant, shoes ಹಾಕಿರ್ತಾರೆ ಬಾಸು. ಅದು ಸ್ಟಾರ್ಟಿಂಗ್ ಸೀನು. ಬಂದಾಗ ವಿಲನ್ಸ್ ಬರ್ತಾರೆ, ಆ ಸಂಭಾಷಣೆ ಯಾವ ರೀತಿ ಇರುತ್ತೆ ಅಂದ್ರೆ, ಪ್ರತಾಪ್, ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ನಿನ್ನ ಅಡ್ಡವಾಗಿ ಬರ್ತಾ ಇದೀಯಾ, ನೀನು ಇಲ್ಲಿ ಇರಬೇಕು ಅಂತ ಇದೀಯಾ, ಮೇಲ್ಗೆ ಹೋಗ್ಬೇಕು ಅಂತ ಇದೀಯಾ, ನಿಮ್ಮ ಮನೆ ದೇವ್ರನ್ನ ನೆನ್ಪು ಮಾಡ್ಕೊಂಡು ಹೇಳು ಅಂತಾರೆ. ಅವಾಗ ಡಾಕ್ಟರ್ vishnuvardhan ಅವ್ರು ಹೇಳ್ತಾರೆ, ಶಾಂತವಾಗಿದ್ರೆ ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹ, ಕೋಪ ಬಂದ್ರೆ ಉಗ್ರ ನರಸಿಂಹ. ಇದು ತುಂಬಾನೇ ಅದ್ಭುತವಾದ ಒಂದು ಸಾಹಸಮಯ ದೃಶ್ಯ. ಆಗಿಂದ ನೇಮ್ ಪ್ಲೇಟ್ ತೋರಿಸ್ತಾರೆ, ಅವಾಗಿಂದ ಒಂದೊಂದೇ ನೇಮ್ಸ್ ತೋರಿಸ್ತಾರೆ. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಅವ್ರ dress, costumes, stunts, jumping styles ತುಂಬಾ ಚೆನ್ನಾಗಿದೆ, ಬಹಳ ಖುಷಿ ಆಗುತ್ತೆ.
40 ವರ್ಷದಿಂದ ಆ ಥರ ಡ್ರೆಸ್,
ಅದು ಅವರು ಆಗ ಆ ಟೈಮಲ್ಲಿ ತುಂಬಾ ಯಂಗ್ ಅವಾಗ, ಯಂಗ್ ಸಾರ್ ಅವಾಗ, ಸುಮಾರು 40 ವರ್ಷ ಆಗೋಗಿದೆ ಅದು.
ಆ ಥರ ಡ್ರೆಸ್ ಯಾರಿಗೂ ಹಾಕಲ್ಲ, ಮುಂದಕ್ಕೂ ಹಾಕಲ್ಲ ಯಾರು.
ಆದ್ರೂ ಆ ಟೈಮಲ್ಲಿ ಆ ಥರ ಹೋರಾಡಿದ್ದಾರೆ, ಅದು ಅದ್ಭುತವಾಗಿದೆ, ಬಹಳ ಸಂತೋಷ. ಎಲ್ಲ ನೋಡಿ ಆನಂದ ಪಡಿ, ಥಿಯೇಟರ್ಗೆ ಬನ್ನಿ.